ಸರ್ವೇಭ್ಯಃ ಮಮ ನಮಸ್ಕಾರಃ. ಸುಪ್ರಭಾತಂ. ಅದ್ಯ Raghuvamsha mahakavye ಪಂಚಮೇ ಸರ್ಗೆ ಅಷ್ಟಾದಶಂ ಶ್ಲೋಕಂ ಪಶ್ಯಾಮಃ. ಏತಾವದುಕ್ತ್ವಾ ಪ್ರತಿಯಾತು ಕಾಮಂ ಶಿಷ್ಯಂ ಮಹರ್ಷೇರ್ನೃಪತಿರ್ನಿಷಿದ್ಯ ಕಿಂ ವಸ್ತು ವಿದ್ವನ್ ಗುರವೇ ಪ್ರದೇಯಂ ತ್ವಯಾ ಕಿಯದ್ವೇತಿ ತಮನ್ವಯುಂಕ್ತ. ಇದಾನೀಂ ಪ್ರತಿಪದಾರ್ಥಂ ಪಶ್ಯಾಮಃ. ಏತಾವದುಕ್ತ್ವಾ ಏತಾವತ್ ಉಕ್ತ್ವಾ ಪ್ರತಿಯಾತು ಕಾಮಂ ಗಂತುಂ ಉದ್ಯುಕ್ತಂ ಶಿಷ್ಯಂ ಮಹರ್ಷೇಃ ವರತಂತುಮುನೇಃ ಶಿಷ್ಯಂ ನೃಪತಿಃ ರಘುಃ ನಿಷಿಧ್ಯ ನಿವಾರ್ಯ ಕಿಂ ವಸ್ತು ವಿದ್ವನ್ ಹೇ ವಿದ್ವನ್ ಕಿಂ ವಸ್ತು ಗುರವೇ ವರತಂತವೇ ಪ್ರದೇಯಂ ದಾತುಂ ಇಚ್ಛಸಿ ಕಿಯತ್ ಕಿಯತ್ ಪ್ರಮಾಣಂ ಪ್ರಮಾಣಂ ಕಿಯತ್ ಇತಿ ತಂ ಅನ್ವಯುಂಕ್ತ ತಂ ಪೃಷ್ಟವಾನ್ ರಘುಃ. ಇದಾನೀಂ ಅನ್ವಯಂ ಪಶ್ಯಾಮಃ. ಏತಾವದುಕ್ತ್ವಾ ಪ್ರತಿಯಾತು ಕಾಮಂ ಮಹರ್ಷೇಃ ಶಿಷ್ಯಂ ನೃಪತಿಃ ನಿಷಿದ್ಯ ವಿದ್ವನ್ ತ್ವಯಾ ಗುರವೇ ಪ್ರದೇಯಂ ವಸ್ತು ಕಿಂ ಕಿಯತ್ವಾ ಇತಿ ತಂ ಅನ್ವಯುಂಕ್ತ. ಇದಾನೀಂ ತಾತ್ಪರ್ಯಂ ಪಶ್ಯಾಮಃ. ಅಹಂ ಅನ್ಯತ್ರ ಗಮಿಷ್ಯಾಮಿ ಗುರೋಃ ಕೃತೆ ಧನಂ ಆಹರ್ತುಂ ಪ್ರಯತ್ನಂ ಕರೋಮಿ ಇತಿ ವದನ್ ಕೌತ್ಸಃ ಗಂತುಂ ಆರಬ್ಧವಾನ್. ತಂ ನಿಷಿಧ್ಯ ರಘುಮಹಾರಾಜಃ ಕೌತ್ಸಂ ಪೃಚ್ಛತಿ ಇದಾನೀಂ ಭವಾನ್ ಗುರವೇ ಕಿಂ ವಸ್ತು ದಾತುಂ ಇಚ್ಛತಿ ಕಿಯತ್ ಪ್ರಮಾಣೇನ ಇತಿ. ಸರ್ವೇಭ್ಯಃ ಪುನಃ ಮಮ ನಮಸ್ಕಾರಃ. ಶುಭ ದಿನಂ. ಎಲ್ಲರಿಗೂ ನನ್ನ ನಮಸ್ಕಾರಗಳು. Raghuvamsha ಮಹಾಕಾವ್ಯದ ಐದನೆಯ ಸರ್ಗದ ಹದಿನೆಂಟನೆಯ ಶ್ಲೋಕದ ತಾತ್ಪರ್ಯವನ್ನು ಈಗ ನೋಡೋಣ. ಕೌತ್ಸನು ರಘು ಮಹಾರಾಜನಿಗೆ ಹೇಳಿದ್ದಾನೆ, ತದ್ ತಾವದನನ್ಯ ಕಾರ್ಯ ಅಹಂ ಅನ್ಯತಃ ಗುರ್ವರ್ತಂ ಆಹರ್ತುಂ ಯತಿಷ್ಯೇ ಸ್ವಸ್ತಿರಸ್ತುತೆ ಚಾತಕೋಪಿ ನಿರ್ಗಲಿತಾಂಬುಗರ್ಭಂ ಶರದ್ವನಂ ನ ಆರ್ದತಿ ಅಂತ ಹಿಂದಿನ ಶ್ಲೋಕದಲ್ಲಿ ಹೇಳಿದ್ದ. ಅಂದರೆ ಅದರ ಅರ್ಥ, ನನಗೆ ಇಲ್ಲಿ ಬೇರೆ ಏನೂ ಕೆಲಸ ಇಲ್ಲ, ನಾನು ಗುರುವಿಗೆ ಕೊಡಬೇಕಾದಂತಹ ಗುರುದಕ್ಷಿಣೆಯನ್ನು ಪಡೆಯಲು ಬೇರೆ ಕಡೆ ಎಲ್ಲರೂ ಹೋಗಿ ನಾನು ಪ್ರಯತ್ನವನ್ನು ಪಡ್ತೇನೆ.
ಒಂದು ಉದಾಹರಣೆಯನ್ನು ಕೊಟ್ಟಿದ್ದಾನೆ ಕೌತ್ಸನು. ಈ ಶರತ್ಕಾಲೀನ ಮೇಘ ಅಂತಂದರೆ ಶರತ್ಕಾಲದಲ್ಲಿ ಸಂಚರಿಸುವ ಮೋಡಕ್ಕೆ ಚಾತಕ ಪಕ್ಷಿಯೂ ಕೂಡ ಬೇಡಿಕೆಯನ್ನು ಇಡುವುದಿಲ್ಲ ಅಂತ. ಅಂತಂದರೆ ರಘುವಿನ ಪರಿಸ್ಥಿತಿ ಅಂತಂದರೆ ಎಂಥ ಪರಿಸ್ಥಿತಿ? ಸರ್ವಸ್ವವನ್ನೂ ದಾನ ಮಾಡಿಯಾಗಿದೆ. ವಿಶ್ವಜಿತ್ ಯಜ್ಞದ ಸಮಯದಲ್ಲಿ ಹತ್ತಿರ ಧನಕನಕಾದಿಗಳು ಏನೂ ಇಲ್ಲ. ಆದ್ದರಿಂದಲೇ ಮಣ್ಣಿನ ಪಾತ್ರೆಯಿಂದ ಅರ್ಘ್ಯವನ್ನು ಕೊಟ್ಟಿದ್ದಾನೆ. ಈ ಪರಿಸ್ಥಿತಿಯನ್ನು ಶರತ್ಕಾಲೀನ ಮೇಘಕ್ಕೆ ಹೋಲಿಸಿದ್ದಾನೆ ಕೌತ್ಸ. ಅಂದರೆ ಶರತ್ಕಾಲೀನ ಮೇಘವು ನೀರನ್ನು ಸುರಿಸಿ ಆಗಿಬಿಟ್ಟಿದೆ. ಆ ಮೇಘದಲ್ಲಿ, ಮೋಡದಲ್ಲಿ ನೀರಿನ ಅಂಶವೇ ಇಲ್ಲ. ಆದ್ದರಿಂದ ಅಂತಹ ಮೇಘವನ್ನು ಚಾತಕ ಪಕ್ಷಿಯು ನೀರು ಕೊಡು ಅಂತ ಬೇಡ್ಕೊಳ್ಳಲ್ಲ. ಅಂದರೆ ಅದಕ್ಕೂ ಗೊತ್ತು ಮೇಘದಲ್ಲಿ ನೀರಿಲ್ಲ, ಮೋಡದಲ್ಲಿ ನೀರಿಲ್ಲ ಅಂತ. ಅದಕ್ಕೆ ಅದು ಏನು ಕೇಳ್ಕೊಳ್ಳಲ್ವಂತೆ ನೀರು ಸುರಿಸು ಅಂತ. ಹೀಗೆ ಉದಾಹರಣೆಯನ್ನು ಕೊಟ್ಟು ಗಂತು ಕಾಮಂ ಅಂತಂದರೆ ಹೊರಡಲು ಸಿದ್ಧವನಾಗಿದ್ದಾನೆ ಕೌತ್ಸ. ಇಲ್ಲಿ ಏನು ಕೆಲಸ ಇಲ್ಲ, ನಾನು ಹೊರಡ್ತೀನಿ, ಬೇರೆ ಕಡೆಗೆ ಪ್ರಯತ್ನ ಮಾಡ್ತೀನಿ ಅಂತ, ನಿನಗೆ ಒಳ್ಳೆಯದಾಗಲಿ ಅಂತ ಹೇಳಿ ಹೊರಟಿದ್ದ. ಅಂತಹ ಕೌತ್ಸನನ್ನು ರಘು ಮಹಾರಾಜನು ನಿಷಿಧ್ಯ ಅಂತಂದರೆ ಅವನನ್ನು ನಿಲ್ಲಿಸಿದ್ದಾನೆ. ಹೋಗಬೇಡ, ನಿಲ್ಲು ಅಂತ ನಿಲ್ಲಿಸಿದ್ದಾನೆ. ನಿಲ್ಲಿಸ್ಬಿಟ್ಟು ಅವನನ್ನು ಕೇಳಿದ, ಕಿಂ ವಸ್ತು ದಾತವ್ಯಂ ಅಂತಂದರೆ ನೀನು ಏನನ್ನ ಕೊಡಬೇಕು ಅಂತ ಅಂದ್ಕೊಂಡಿದ್ದೀಯಾ ಗುರುವಿಗೆ ಗುರುದಕ್ಷಿಣೆಯಾಗಿ? ಮತ್ತೆ ಕಿಯತ್ ಪ್ರಮಾಣಂ ಅಂತಂದರೆ ಏನು ವಸ್ತು ಎಷ್ಟು ಕೊಡಬೇಕು ಅಂತ ಅಂದ್ಕೊಂಡಿದ್ದೀಯಾ ಗುರುವಿಗೆ ಅಂತ ಇಲ್ಲಿ ಕೇಳ್ತಾ ಇದ್ದಾನೆ. ಸರ್ವೇಭ್ಯ ಪುನಃ ಮಮ ನಮಸ್ಕಾರ. ಶುಭ ದಿನಂ.